ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ಎಲ್ಲರೂ? ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ನಾನು ಕೂಡ ತುಂಬ ಸೂಪರ್ ಆಗಿದ್ದೀನಿ. ಓಕೆ, ಸೊ ಇವತ್ತಿನ ವಿಡಿಯೋ ಪರ್ಪಸ್ ಮತ್ತೆ ಅಗೈನ್ ನಿಮ್ಮ ಗೃಹಲಕ್ಷ್ಮಿಯ ಹಣದ ವಿಚಾರ, ಅದಕ್ಕೋಸ್ಕರನೇ ಬಂದಿದ್ದು. 21ನೇ ಕಂತಿನ ಹಣ ಯಾರ್ಯಾರಿಗೆಲ್ಲ ಬಂದಿಲ್ಲ, ಅವರು ಏನು ಮಾಡಬೇಕು, ಬಂದಿಲ್ಲ ಅಂದರೆ ಅವ್ರು ಯಾವ ಸ್ಟೆಪ್ ತಗೋಬೇಕು, ಯಾರಿಗೆ ಹೋಗಿ ಹೇಳಬೇಕು, ಆ ಒಂದು ವಿಷಯಕ್ಕೆ ನಾನಿವತ್ತು ಬಂದಿದ್ದು. ಆ ಒಂದು ವಿಷಯನ ತಿಳಿಸ್ಕೊಡೋದಕ್ಕೆ ನಾನಿವತ್ತು ಹೇಳ್ತಾ ಇದ್ದೀನಿ. ಆಲ್ಮೋಸ್ಟ್ ನಾನು ಇದಕ್ಕಿಂತ ಅರ್ಲಿಯರ್ ವೀಡಿಯೋಗಳಲ್ಲಿ ಮಾಡ್ದಲ್ಲಿ ನಿಮಗೆ ಮೆನ್ಷನ್ ಮಾಡಿದ್ದೀನಿ, 21ನೇ ಕಂತಿನ ಹಣ ಆಲ್ರೆಡಿ ತುಂಬ ಜನರಿಗೆ ಬಂದಿದೆ, ಸ್ವಲ್ಪ ಪ್ರಮಾಣದ ಜನರಿಗೆ ಬರೋದು ಬಾಕಿ ಇದೆ ಅಂತ ಹೇಳಿ. ಸೊ ಯಾರ್ಯಾರಿಗೆಲ್ಲ ಬಂದಿಲ್ಲ ಅವ್ರು ಏನು ಮಾಡಬೇಕು ಅನ್ನೋದನ್ನೇ ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೀನಿ. ಓಕೆ, ಸೊ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟ್ ವಿಡಿಯೋನ ನೋಡಿ ಅಂತ ಹೇಳ್ತಾ, ಮತ್ತು ಚಾನಲ್ನ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಜಾಸ್ತಿ ಸಮಯ ಹಾಳು ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಓಕೆ, ಸೊ ಈ ಒಂದು ವಿಷಯ ಬಂದು ನಮ್ಮ ಗೃಹಲಕ್ಷ್ಮಿ ಹಣದ ವಿಚಾರದ ಬಗ್ಗೆ. ನಿನ್ನೆ ಅಷ್ಟೇ ನಾನೇನಪ್ಪ ಅಂತಂದರೆ ಗೃಹಲಕ್ಷ್ಮಿ 22ನೇ ಕಂತಿನ ಹಣ ಇನ್ನೂ ಏನಪ್ಪ ಅಂತಂದರೆ ಬಂದಿಲ್ಲ ತುಂಬ ಜನರಿಗೆ ಅಂತ ಹೇಳಿದೆ. ಬಹಳ ಕಡಿಮೆ ಪ್ರಮಾಣದಲ್ಲಿ 22ನೇ ಕಂತಿನ ಹಣ ಬಂತು ಅಂತ ಹೇಳಿದ್ರು. ಬಟ್ ಅವ್ರಿಗೂ ಕೂಡ ಅದು ಕನ್ಫರ್ಮ್ ಇಲ್ಲ 22ನೇ ಕಂತಿನ ಹಣ ಅಥವಾ 21ನೇ ಕಂತಿನ ಹಣ ಅಂತ. ಬಟ್ ಅವ್ರಿಗೆ ಹಣ ಬಂತು ಅಂತ ಅವ್ರು ಹೇಳಿದ್ರು ಅಷ್ಟೇ. ಸೊ ಹಾಗಾಗಿ 22ನೇ ಕಂತಿನ ವಿಷಯಕ್ಕೆ ಸಂಬಂಧಪಟ್ಟಾಗೆ ನಾನು ನಿನ್ನೆ ನಿಮಗೆ ವಿಡಿಯೋ ಮಾಡಿ ಹಾಕಿದ್ದೆ, ಏನು ವೆರಿಫಿಕೇಷನ್ ನಡೀತಾ ಇದೆ ಅಂತ ಹೇಳಿ. ಯಾಕಂದರೆ ಆಲ್ರೆಡಿ ಏನು ಫೇಕ್ ಗೃಹಲಕ್ಷ್ಮಿ ಡಾಕ್ಯುಮೆಂಟ್ಸನ್ನು ಕೊಟ್ಟು ಗೃಹಲಕ್ಷ್ಮಿ ಯೋಜನೆಯ ಲಾಭಗಳನ್ನು ಪಡಿತಾ ಇದ್ದಾರೋ, ಟ್ಯಾಕ್ಸ್ ಪೇಯರ್ಸ್ ಇದ್ದಾರೋ, ಅವರನ್ನ ಏನು ವೆರಿಫೈ ಮಾಡಿ ಈ ಯೋಜನೆಯಿಂದ ಕೈ ಬಿಡೋದಕ್ಕೆ ನಡೆಸ್ತಾ ಇದ್ದಾರೆ ಕೆಲಸ ಅಂತ ಹೇಳಿ. ಸೊ ಅಧಿಕಾರಿಗಳು ಏನಪ್ಪಾ ಅಂತಂದರೆ ಆ ಬಗ್ಗೆ ವಿಚಾರಣೆ ನಡೆಸ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಟೈಮ್ ಆಗ್ತಾ ಇದೆ, ಲೇಟ್ ಆಗ್ತಾ ಇದೆ ಅಂತ ಹೇಳಿ ನನ್ನ ವಿಡಿಯೋದಲ್ಲಿ ನಾನು ನಿಮಗೆ ಆಲ್ರೆಡಿ ಹೇಳಿದ್ದೀನಿ. ಓಕೆ, ಸೊ ಆಲ್ರೆಡಿ 2 ಲಕ್ಷ ಜನರನ್ನ ಲಿಸ್ಟ್ ಮಾಡಿದ್ದಾರೆ, ಅವರನ್ನ ಯೋಜನೆಯಿಂದ ಕೈ ಬಿಡಬೇಕು ಅಂತ ಹೇಳಿ. ಮತ್ತು ಇನ್ನೂ ಯಾರಾದರೂ ಇದ್ದಾರಾ ಅಂತ ಹೇಳಿ ಅದನ್ನು ವೆರಿಫೈ ಮಾಡ್ತಾ ಇದ್ದಾರೆ. ಸೊ ಅದನ್ನು ಮಾಡಿ ಏನಪ್ಪಾ ಅಂತಂದರೆ ಅವರಿಗೆ ಮತ್ತೆ 22ನೇ ಕಂತಿನ ಹಣ ಹೋಗೋದು ಬೇಡ ಅಂತ ಹೇಳಿ ತಡೀಲಿಕ್ಕೋಸ್ಕರ ಈ ಒಂದು ಏನಪ್ಪಾ ಅಂತಂತಂದರೆ ವೆರಿಫಿಕೇಶನ್ ಅನ್ನ ಮಾಡ್ತಾ ಇದ್ದಾರೆ, ಇನ್ವೆಸ್ಟಿಗೇಷನ್ ಅನ್ನ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ 22ನೇ ಕಂತು ಸ್ವಲ್ಪ ತಡ ಆಗಿದೆ. ಅದು ಬಿಟ್ಟರೆ 21ನೇ ಕಂತಿನ ಹಣ ತುಂಬ ಜನರಿಗೆ ಆಲ್ರೆಡಿ ತಲುಪಿಬಿಟ್ಟಿದೆ. ಮತ್ತು ನೀವೇನಾದರೂ ಟ್ಯಾಕ್ಸ್ ಪೇಯರ್ಸ್ ಆಗಿಲ್ಲ ಅನ್ನೋ ಹಾಗಿದ್ರೆ, ನೀವೇನಾದರೂ ಕರೆಕ್ಟ್ ಡಾಕ್ಯುಮೆಂಟನ್ನು ಕೊಟ್ಟಿದ್ದು, ನೀವು ಯೋಗ್ಯ ಮತ್ತು ಅರ್ಹ ವ್ಯಕ್ತಿಗಳಾಗಿದ್ದರೆ ಯೋಜನೆಗೆ, ಸೊ ನಿಮಗೇನಾದರೂ 21ನೇ ಕಂತಿನ ಹಣ ಬಂದಿಲ್ಲ ಅನ್ನೋ ಹಾಗಿದ್ರೆ ನೀವೇನು ಮಾಡಬೇಕಪ್ಪ ಅಂದರೆ ನಿಮ್ಮ ಏನು ಏರಿಯಾದಲ್ಲಿ ಇರ್ತಾರೋ ಅಂಗನವಾಡಿ ಟೀಚರ್ಗಳು ಅವರಿಗೆ ಹೋಗಿ ಭೇಟಿ ಮಾಡಿ. ಓಕೆ, ಸೊ ನಿಮ್ಮ ಏರಿಯಾದಲ್ಲಿರುವ ಅಂಗನವಾಡಿ ಟೀಚರ್ಗಳನ್ನು ನೀವು ಹೋಗಿ ಭೇಟಿ ಮಾಡಿದ್ರೆ ಅವರು ಏನಪ್ಪ ಅಂತಂತಂದರೆ ಸರ್ಕಾರಕ್ಕೆ ತಿಳಿಸ್ತಾರೆ, ಈ ಯೋಜನೆಯ ಒಂದು ಏನಪ್ಪ ಅಂತಂದರೆ 21ನೇ ಕಂತಿನ ಹಣ ಇಂತಿಷ್ಟು ಜನರಿಗೆ ಬಂದಿಲ್ಲ ಅನ್ನೋ ವಿಚಾರದ ಬಗ್ಗೆ ಅವರೇನು ಮಾಡ್ತಾರಪ್ಪ ಅಂತಂದರೆ ಸರ್ಕಾರಕ್ಕೆ ತಿಳಿಸ್ತಾರೆ, ಯೋಜನೆಗೆ ಸಂಬಂಧಪಟ್ಟ ವ್ಯಕ್ತಿಗಳಿಗೆ ಅವರು ತಿಳಿಸ್ತಾರೆ ಅಂತ ಹೇಳಿ ಹೇಳಲಾಗಿದೆ. ಈ ವಿಷಯವನ್ನು ಸರ್ಕಾರದವರೇ ತಿಳಿಸಿದ್ದಾರೆ.
ಸರ್ಕಾರದವರೇ ಬಹಳ ಕಡೆ ಎಲ್ಲ ಹೇಳಿದ್ದಾರೆ. ಬಹಳಷ್ಟು ಪ್ರದೇಶಗಳಲ್ಲಿ ಏನಾಗ್ತಾ ಇದೆ ಅಂದ್ರೆ ಅಂಗನವಾಡಿ ಟೀಚರ್ಗಳೇ ಮನೆ ಮನೆಗೆ ಬಂದು ನಿಮ್ಗೆ 21ನೇ ಕಂತಿನ ಹಣ ಬಂದಿದೆಯಾ ಇಲ್ವಾ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಯಾರಿಗೆ ಬಂದಿಲ್ಲ ಅವ್ರ ಹೆಸರುಗಳನ್ನ ಬರ್ಕೊಂಡು ಅವರು ಸರ್ಕಾರಕ್ಕೆ ಒಪ್ಪಿಸ್ತಾ ಇದ್ದಾರೆ. ಸೊ ತುಂಬಾ ಕಡೆ ಅಂಗನವಾಡಿ ಟೀಚರ್ಗಳು ಆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಅಂತ ಟೀಚರ್ಗಳಿಗೆ ನಾನು ಏನಪ್ಪಾ ಅಂತಂದ್ರೆ ನಿಜವಾಗ್ಲೂ ಅವರಿಗೆ ಏನು ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಅವರು ಅದನ್ನ ರೆಸ್ಪಾನ್ಸಿಬಿಲಿಟಿ ತಗೊಂಡು ಹೋಗಿ ಮಾಡ್ತಾ ಇದ್ದಾರೆ. ಇನ್ನು ಬಹಳಷ್ಟು ಪ್ರದೇಶಗಳಲ್ಲಿ ಬಹಳಷ್ಟು ಕಡೆ ಅಂಗನವಾಡಿ ಟೀಚರ್ಗಳು ಎಲ್ಲ ಕಡೆ ಹೋಗಕ್ ಆಗ್ತಾ ಇಲ್ಲ. ಬಹುಶಃ ಏನು ಏರಿಯಾ ವ್ಯಾಪ್ತಿ ಜಾಸ್ತಿ ಆಗಿದ್ದಿರಬಹುದು ಅಥವಾ ಮತ್ತೇನಾದ್ರೂ ರೀಸನ್ಗಳಿದ್ದಿರಬಹುದು. ಬಟ್ ಅವರು ತುಂಬಾ ಕಡೆ ಹೋಗ್ತಾ ಇಲ್ಲ ಅಂತ ಹೇಳಿ ಅದು ಕೂಡ ಗೊತ್ತಾಯ್ತು. ಸೊ ಹಾಗಾಗಿ ಏನ್ ಮಾಡ್ತಾ ಇದ್ದೀನಿ, ಯಾವ ಏರಿಯಾದಲ್ಲಿ ನಿಮ್ಮ ಅಂಗನವಾಡಿ ಟೀಚರ್ಗಳು ಬರ್ತಾ ಇಲ್ವೋ, ನಿಮಗೆ ಕೇಳ್ತಾ ಇಲ್ವೋ, ಅಲ್ಲಿ ನೀವೇನ್ ಮಾಡಿಯಪ್ಪ ಅಂದ್ರೆ ನೀವೇ ಅಂಗನವಾಡಿ ಟೀಚರ್ನ ಕಾಂಟ್ಯಾಕ್ಟ್ ಮಾಡಿ ಅವರ ಹತ್ರಕ್ಕೆ ಹೋಗಿ ಅವರಿಗೆ ನೀವು ತಿಳಿಸಿ, ನಿಮಗೆ 21ನೇ ಗೃಹಲಕ್ಷ್ಮಿಯ ಕಂತಿನ ಹಣ ಬಂದಿಲ್ಲ ಅಂತ ಹೇಳಿ, ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣ ನನಗೆ ಬಂದಿಲ್ಲ ಅಂತ ನೀವು ಅವರಿಗೆ ತಿಳಿಸಿದಲ್ಲಿ ನಿಮ್ಮ ಹೆಸರುಗಳನ್ನು ಅವರು ಲಿಸ್ಟ್ ಮಾಡಿಕೊಂಡು ನಿಮ್ಮ ಹೆಸರುಗಳನ್ನು ಬರ್ಕೊಂಡು ಅವರು ಸರ್ಕಾರಕ್ಕೆ ಒಪ್ಪಿಸ್ತಾರೆ. ಅವರು ಲಿಸ್ಟ್ ಕೊಡಬೇಕಾಗಿದೆ. ಯಾರು ಅಂಗನವಾಡಿ ಟೀಚರ್ಗಳು ಸರ್ಕಾರಕ್ಕೆ ಲಿಸ್ಟ್ ಕೊಡಬೇಕು, ಎಷ್ಟು ಜನರಿಗೆ ಅವರ ಏರಿಯಾದಲ್ಲಿ ಎಷ್ಟು ಜನರಿಗೆ ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂತ ಹೇಳಿ. ಸೊ ಆ ಒಂದು ಕೆಲಸವನ್ನ ಅವ್ರು ಮಾಡ್ತಾರೆ. ನೀವು ಹೋಗಿ ಬರೀ ಅವ್ರ ಹತ್ರ ನಿಮಗೆ ಹಣ ಬಂದಿಲ್ಲ ಅನ್ನೋದನ್ನ ಹೇಳಬೇಕು ಮಾತ್ರ ಅಷ್ಟೇ. ನೀವಿಷ್ಟು ಮಾಡಿದ್ರೆ ಮುಂದಿನ ಕೆಲಸವನ್ನ ಅವ್ರು ಮಾಡ್ತಾರೆ. ಅವರು ಲಿಸ್ಟ್ ಹೋದ್ಮೇಲೆ ಸರ್ಕಾರದಿಂದಲೇ ಏನಾಗತ್ತಪ್ಪ ಅಂದ್ರೆ ವೆರಿಫೈ ಆಗಿ ಓಕೆ ಯಾರ್ಯಾರಿಗೆಲ್ಲ ಬಂದಿಲ್ಲ ಅವರನ್ನ ನೀವೇನಾದ್ರೂ ಟ್ಯಾಕ್ಸ್ ಪೇಯರ್ ಲಿಸ್ಟಲ್ಲಿ ಇದ್ರೆ ನಿಮ್ಗೆ ಹಾಕಲ್ಲ. ಟ್ಯಾಕ್ಸ್ ಪೇಯರ್ ಲಿಸ್ಟಲ್ಲಿ ನೀವು ಇಲ್ಲ ಅಂತಂದ್ರೆ ನಿಮ್ಗೆ 21ನೇ ಕಂತಿನ ಹಣ ಖಂಡಿತ ಬಂದೇ ಬರುತ್ತೆ. ಓಕೆ, ಸೊ ಯಾರು ಗಾಬರಿ ಆಗಬೇಡಿ. ನಿಮ್ಮ ಏರಿಯಾದ ನಿಮ್ಮ ಹತ್ತಿರದ ಅಂಗನವಾಡಿ ಟೀಚರ್ಗಳನ್ನ ಭೇಟಿಯಾಗಿ ಅವರಿಗೆ ನಿಮ್ಮ ಸಂಪೂರ್ಣ ಮಾಹಿತಿಯನ್ನ ನೀಡಿ. ನೀವೇನಪ್ಪ ಅಂತಂದ್ರೆ ನಿಮಗೆ 21ನೇ ಕಂತಿನ ಹಣ ಬಂದು ಮುಟ್ಟಿಲ್ಲ ಅಂತ ನೀವು ಅವ್ರಿಗೆ ಹೇಳಿದ್ರೆ ಅವರು ಅದನ್ನು ಕರೆಕ್ಟಾಗಿ ಫಾಲೋ ಅಪ್ ತಗೊಂಡು ಅದರ ಮುಂದಿನ ಕಾರ್ಯವನ್ನು ಅವರು ಮಾಡ್ತಾರೆ. ಸೊ ಇದರ ನಂತರದಲ್ಲಿ ಏನಾಗುತ್ತಪ್ಪ ಅಂದರೆ ವೆರಿಫಿಕೇಶನ್ ಆಗಿ ಯಾರ್ಯಾರಿಗೆಲ್ಲ ಹಣ ಬಂದಿಲ್ಲ ಅವರಿಗೆಲ್ಲ ಹಣ ಬಂದು ತಲುಪುತ್ತೆ. ಓಕೆ, ಸೊ ಯಾರು ನಮ್ಮ ಗೃಹಲಕ್ಷ್ಮಿಯರು ಗಾಬರಿ ಆಗಬೇಡಿ, ಬೇಜಾರು ಆಗಬೇಡಿ. ನಿಮ್ಮ 21ನೇ ಕಂತಿನ ಹಣ ಎಲ್ಲೂ ಹೋಗೋದಿಲ್ಲ, ಅದು ಬಂದೇ ಬರುತ್ತೆ. ಸೊ ತಡ ಆಗಿದ್ದು ರೀಸನ್ ಏನಪ್ಪ ಅಂದರೆ 22ನೇ ಕಂತು ತಡ ಆಗಿದ್ದು ಅದು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಅಂತ ಹೇಳಿ, ಮತ್ತು 21ನೇ ಕಂತಿನ ಹಣ ಕೂಡ ಅದೇ ಒಂದು ಗೊಂದಲದಲ್ಲಿ ತಡ ಆಗಿಬಿಟ್ಟಿದೆ. ಕೆಲವೊಂದು ಕಡೆ ಆಲ್ಮೋಸ್ಟ್ ಒಂದು 80-85% ಜನರಿಗೆ ಆಲ್ಮೋಸ್ಟ್ 21ನೇ ಕಂತಿನ ಹಣ ಬಂದ್ಬಿಟ್ಟಿದೆ. ಇವಾಗ ಉಳಿದಿರೋದು ಒಂದು 20-15% ಜನರಿಗೆ ಮಾತ್ರ ಉಳಿದಿದೆ. ಸೊ ಅವರುಗಳು ಏನು ಮಾಡಪ್ಪ ಅಂತಂತಂದ್ರೆ ನಿಮ್ಮ ಹತ್ತಿರದ ಅಂಗನವಾಡಿ ಟೀಚರ್ಗಳಿಗೆ ನೀವು ಹೋಗಿ ಭೇಟಿ ಕೊಟ್ಟು ಅವರಿಗೆ ನಿಮ್ಮ ಮಾಹಿತಿಗಳನ್ನು ನೀವು ಕೊಟ್ರಿ ಅಂತಂದ್ರೆ ಅವರು ಸರ್ಕಾರಕ್ಕೆ ಒಪ್ಪಿಸ್ತಾರೆ. ಅಲ್ಲಿಂದ ನಿಮಗೇನಪ್ಪ ಅಂತಂದ್ರೆ ವೆರಿಫೈ ಆಗಿ ನಿಮ್ಮ ಹೆಸರುಗಳು ಸರಿಯಾದ ರೀತಿಯಲ್ಲಿದ್ದಲ್ಲಿ, ನಿಮ್ಮ ಯಾವುದೇ ಒಂದು ಏನು ಟ್ಯಾಕ್ಸ್ ಪೇಯರ್ ಹಿಸ್ಟ್ರಿ ಅದು ಇದು ಏನು ಇರಲಿಲ್ಲಪ್ಪ ಅಂತಂದ್ರೆ ವೆರಿಫಿಕೇಶನ್ ಮಾಡಿ ನಿಮ್ಮ ಹಣವನ್ನು ನಿಮ್ಮ ಅಕೌಂಟ್ಗೆ ಖಂಡಿತ ಹಾಕೇ ಹಾಕ್ತಾರೆ. ಓಕೆ, ಸೊ ಯಾರು ಕೂಡ ಗಾಬರಿ ಆಗಬೇಡಿ. ನಮ್ಮ ಗೃಹಲಕ್ಷ್ಮಿಯವರೆಲ್ಲರೂ ತುಂಬ ಖುಷಿಯಾಗಿರಬೇಕು, ನಗ್ನಗ್ತಾ ಇರಬೇಕು. ಓಕೆ, ಸೊ ಸರ್ಕಾರದಿಂದ ಬರುವ ಸ್ಕೀಮ್ಗಳ ಲಾಭವನ್ನು ನೀವು ಪಡಿತಾ ಇರಬೇಕು.
ಮತ್ತೇನಾದರೂ ಗೃಹಲಕ್ಷ್ಮಿ ವಿಷಯದಲ್ಲಿ ಹೊಸ ಅಪ್ಡೇಟ್ ಏನಾದರೂ ನಂಗೆ ಸಿಕ್ಕರೆ ನಾನು ಆದಷ್ಟು ಬೇಗ ತಿಳಿಸ್ತೀನಿ. ಈ ಒಂದು ವಿಷಯದಲ್ಲಿ ನಿಮಗೆ ಮತ್ತೇನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಬಹುದು. ಇದನ್ನು ಬಿಟ್ಟು ಬೇರೆ ವಿಷಯದ ಬಗ್ಗೆ ಮಾಹಿತಿ ಬೇಕಾಗಿದ್ದರೂ ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿದ್ರೆ ಆ ಒಂದು ವಿಷಯದಲ್ಲಿ ಕೂಡ ನಾನು ವಿಡಿಯೋನ ಮಾಡಿ ಹಾಕೋದಕ್ಕೆ ಪ್ರಯತ್ನ ಮಾಡ್ತೀನಿ. ಓಕೆ, ಸೊ ನಿಮಗೆ ನನ್ನ ವಿಡಿಯೋಗಳು ಯಾವ ರೀತಿ ಅನಿಸ್ತಾ ಇದೆ ಅದನ್ನು ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೇನಾದರೂ ವಿಶೇಷ ಇದ್ದಲ್ಲಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ಯಾರ್ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ. ಓಕೆ, ಸೊ ಗೃಹಲಕ್ಷ್ಮಿಯರೇ, ಯಾರು ಗಾಬರಿ ಆಗಬೇಡಿ. ನಿಮ್ಮ ಹತ್ತಿರದ ಅಂಗನವಾಡಿ ಟೀಚರ್ಗಳನ್ನ ಹೋಗಿ ಭೇಟಿಯಾಗಿ ಅವರ ಕಡೆಯಿಂದ ನಿಮ್ಮ ಇನ್ಫಾರ್ಮೇಷನ್ ಏನಪ್ಪ ಅಂದರೆ ಸರ್ಕಾರಕ್ಕೆ ಹೋಗುತ್ತೆ, ನಿಮಗೆ 21ನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳಿ. ಸೊ ಈ ಒಂದು ಮಾಹಿತಿ ಸರ್ಕಾರಕ್ಕೆ ತಲುಪಿದಾಗ ಅವರು ವೆರಿಫೈ ಮಾಡಿ ನಿಮ್ಮ ನಿಮ್ಮ 21ನೇ ಕಂತಿನ ಹಣಗಳನ್ನು ನಿಮ್ಮ ಅಕೌಂಟ್ಗಳಿಗೆ ಹಾಕಿಸ್ತಾರೆ. ಓಕೆ, ಸೊ ಅಲ್ಲಿವರೆಗೂ ಎಲ್ಲರೂ ಆರಾಮಾಗಿರಿ, ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಹೋಗ್ಬಿಟ್ಟು ಅಂಗನವಾಡಿ ಟೀಚರ್ಗೆ ಭೇಟಿಯಾಗಿ ಅನ್ನ ಮಾಡಿಬಿಟ್ಟು ಅವರಿಗೆ ನಿಮ್ಮ ಏನಪ್ಪ ಅಂತಂದರೆ ನಿಮ್ಮ ವಿಷಯದ ಬಗ್ಗೆ ಹೇಳಿಬಿಟ್ರೆ ಅಲ್ಲಿಗೆ ಕೆಲಸ ಮುಗೀತು. ಓಕೆ, ಸೊ 21ನೇ ಕಂತಿನ ವಿಷಯ ಇದಾಯಿತು. ಮತ್ತು 22ನೇ ಕಂತಿನ ಬಗ್ಗೆ ನಿನ್ನೆ ಆಲ್ರೆಡಿ ನಾನು ಹೇಳಿದ್ದೀನಿ, ಇನ್ವೆಸ್ಟಿಗೇಷನ್ ಮಾಡ್ತಾ ಇರೋದ್ರಿಂದ ಏನಾಗಿದೆಯಪ್ಪ ಅಂದರೆ ಆ ಕಂತಿನ ಹಣ ತಡ ಆಗಿದೆ ಅಂತ ಹೇಳಿ. ಸೊ ಅದು ಕಂಪ್ಲೀಟ್ ಆದ ತಕ್ಷಣ ಕಂತಿನ ಹಣ 22ನೇ ಕಂತಿನ ಹಣ ಏನಪ್ಪ ಅಂತಂದರೆ ಬಿಡುಗಡೆ ಮಾಡಿ ನಿಮ್ಮೆಲ್ಲರ ಅಕೌಂಟ್ಗಳಿಗೆ ತಲುಪಿಸ್ತಾರೆ. ಯಾರ್ಯಾರೆಲ್ಲ ಅರ್ಹರಿದ್ದೀರಿ ಅವರಿಗೆಲ್ಲ ಸಿಕ್ಕೇ ಸಿಗುತ್ತೆ, ಯಾರು ಅರ್ಹರಿಲ್ಲ ಅವರನ್ನು ಆ ಯೋಜನೆಯಿಂದ ಕೈ ಬಿಡಲಾಗುತ್ತೆ. ಓಕೆ, ಸೊ ಮತ್ತೇನಾದರೂ ಹೊಸ ಇನ್ಫಾರ್ಮೇಷನ್ ನನಗೆ ಇದ್ರ ಬಗ್ಗೆ ಗೊತ್ತಾದರೆ ನಾನು ಆದಷ್ಟು ಬೇಗ ತಿಳಿಸ್ತೀನಿ. ಮತ್ತೆ ಆವಾಗ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ, ನಮಸ್ಕಾರ.